ಹಾಯ್ ಫ್ರೆಂಡ್ಸ್, blreddyfamilyಗೆ ತಮ್ಮೆಲ್ಲರಿಗೂ ಸ್ವಾಗತ. ಫ್ರೆಂಡ್ಸ್, ನಾನು ನಿಮಗೆಲ್ಲ ಇವತ್ತು ದಿಢೀರ್ ಅಂತೇಳಿ ಗುಳ್ಪಂಗಡಿ ಹೆಂಗೆ ತಯಾರಿಸ್ಕೋಬೇಕು ಅಂತೇಳಿ ತೋರಿಸ್ಬೇಕು ಅನ್ಕೊಂಡೀನಿ ರೀ. ವಿಡಿಯೋ ಸ್ಟಾರ್ಟ್ ಮಾಡೋದಕ್ಕಿಂತ ಫಸ್ಟ್ ಯಾರ್ಯಾರೆಲ್ಲ ನನ್ನ ವಿಡಿಯೋ ಹೊಸದಾಗಿ ನೋಡ್ಲತ್ತೀರಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊರಿ, ಹಾಗೆ ಬೆಲ್ ಐಕನ್ನ ಕ್ಲಿಕ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಇದರಿಂದ ಏನಾಯ್ತದ ಅಂದ್ರೆ ನಮ್ಮ ಮುಂದೆ ಹಾಕೋ ವಿಡಿಯೋಗಳ ನೋಟಿಫಿಕೇಷನ್ ಫಸ್ಟ್ ನಿಮಗೆ ಬರ್ತದ. ಇದರಿಂದ ನೀವೇ ಫಸ್ಟ್ ವಿಡಿಯೋ ನೋಡ್ಬೋದು ರೀ. ವಿಡಿಯೋನ ಸ್ಕಿಪ್ ಮಾಡದೆ ಎಂಡ್ವರೆಗೂ ನೋಡ್ರಿ, ನೀವೆಲ್ಲ ಇಷ್ಟಪಡ್ತೀರಾ ಅಂತ ಅಂದ್ಕೊಂಡಿನಿ. ಸಣ್ಣ ಮಕ್ಕಳು ಹಿಡಿದು ದೊಡ್ಡವ್ರ ತನಕ ಭಾಳ ಅಂದ್ರೆ ಭಾಳ ಇಷ್ಟಪಟ್ಟು ತಿಂತಾರೆ. ಹಾಗೆ ಥಟ್ ಅಂತ ನಾವು ರೆಡಿ ಮಾಡ್ಬೋದು, ಮಕ್ಕಳಿಗೆ ಕೇಳಿದಾಗೆಲ್ಲ ಮಾಡಿಕೊಡ್ಬೋದು, ಅಷ್ಟು ಸ್ಪೀಡ್ ಆಗ್ತದೆ ಫ್ರೆಂಡ್ಸ್ ಇದು ಗುಳ್ಪಂಗಡಿ ಮಾಡೋದು. ಒಂದು ಕಪ್ ರವೆ ಇತ್ತು ಅಂದ್ರೆ ಸಾಕು, ಹಾಗೆ ಹೋಟೆಲ್ ಟೇಸ್ಟ್ ಕೊಡುವಂಥ ಚಟ್ನಿ ಮನೆಗೆ ಹೆಂಗೆ ಮಾಡ್ಕೋಬೇಕು, ಅದ್ರೊಳಗೆ ಏನೇನು ಹಾಕಬೇಕು ಅಂತೇಳಿ ತೋರಿಸ್ಕೊತೇವೆ ರೀ. ಗುಳ್ಪಂಗಡಿ ಹಾಗೆ ಚಟ್ನಿ, ಹೋಟೆಲ್ ಟೇಸ್ಟ್ ಕೊಡುವಂಥ ಚಟ್ನಿ ಹೆಂಗೆ ಮಾಡಬೇಕು ಅಂತೇಳಿ ತೋರಿಸ್ಕೊಡ್ತೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಎಂಡ್ವರೆಗೂ ನೋಡಿರಿ. ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಯ್ತದಂತ ಅಂದ್ಕೊಂಡಿನಿ ರೀ. ಪ್ಲೀಸ್ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ ನಿಮ್ಮ ಫ್ರೆಂಡ್ಸ್ ಫ್ಯಾಮ್ಲಿಗೆಲ್ಲ. ಬರ್ರಿ ಈಗ ವಿಡಿಯೋ ಸ್ಟಾರ್ಟ್ ಮಾಡಮಿ, ನಾ ಹೆಂಗೆ ಹೆಂಗೆ ಮಾಡ್ತೀನಿ ಅಂತೇಳಿ ತೋರಿಸ್ತೀನಿ ಬರ್ರಿ.
ನೋಡಿರಿ, 1 ಕಪ್ ರವೆ ತೊಗೊಂಡೀನಿ ನಾನು. ಹಾಗೆ ನೋಡಿರಿ, ಒಂದು ಸಣ್ಣದಾಗಿ ಟೊಮೆಟೊ ಕಟ್ ಮಾಡಿಕೊಂಡಿನಿ, ಹಾಗೆ ಒಂದೆರಡು ಉಳ್ಳಾಗಡ್ಡಿ ಕಟ್ ಮಾಡಿಕೊಂಡಿನಿ, ಒಂದೆರಡು ಹಸಿಮೆಣ್ಸಿನ್ಕಾಯಿ, ಒಂದೆರಡು ಗಜ್ಜರಿ ತುರ್ಕೊಂಡು ಇಟ್ಕೊಂಡೀನಿ ರೀ. ಹಾಗೆ ಸ್ವಲ್ಪ ಕೊತ್ತಂಬರಿ ತೊಗೊಂಡಿನಿ, ಉಳ್ಳಾಗಡ್ಡಿ ಸ್ವಲ್ಪ ಬಾರೀಕ್ ಕಟ್ ಮಾಡಿ ತೊಗೊಂಡಿನಿ ಫ್ರೆಂಡ್ಸ್ ನಾನಿಲ್ಲಿ. ಫ್ರೆಂಡ್ಸ್ ನೋಡಿರಿ, ನಾನು ಒಂದು ಬೊಗಣಿ ತೊಗೊಂಡಿನಿ, ಇದ್ರೊಳಗೆ ಮಿಕ್ಸ್ ಮಾಡ್ಕೊತೀನಿ ರೀ. ನೋಡಿರಿ, ಇದ್ರೊಳಗೆ ಮೊಸರು ಹಾಕೋತೀನಿ ಫ್ರೆಂಡ್ಸ್ ನಾನು. ಸ್ವಲ್ಪ ಹುಳಿ ಇರೋದೇ ತೊಗೋರಿ, ಹುಳಿ ಇರ್ಲಿಕ್ಕೆ ಫ್ರೆಶ್ ಇದ್ರೂ ನಡೀತದ. ನೋಡಿರಿ, ಒಂದು ಅರ್ಧ ಕಪ್ಪಷ್ಟು ಮೊಸರು ತೊಗೊಂಡೀನಿ. ಇದನ್ನು ಚಂದ ಮಿಕ್ಸ್ ಮಾಡ್ಕೊಂಡು ಬರ್ತೀನಿ ರೀ.
ಸಾರಿ ಫ್ರೆಂಡ್ಸ್, ಇಲ್ಲಿ ವಿಡಿಯೋದಾಗ ಬಂದಿಲ್ಲ ರೀ, ಟ್ರಿಪೋಡಿಗೆ ಫೋನ್ ಮಜ್ಜಿ ಆಗ್ಯದು, ಫುಲ್ ಕೆಳಗೆ ಬಗ್ಬಿಟ್ಟಿದ್ರಿ ಫೋನು, ಹಾಗಾಗಿ ವಿಡಿಯೋ ತೊಗೊಂಡಿಲ್ಲದು. ಈಗ ನಾನು ತೋರಿಸ್ತೀನಿ. ಖಾಲಿ ಮೊಸರು ಒಂದೇ ಮಿಕ್ಸ್ ಮಾಡಿ ತೊಗೊಂಡೀನಿ ಫ್ರೆಂಡ್ಸ್, ಸ್ವಲ್ಪ ಕಂಬಿದ್ದದ. ಈಗ ಈಗ ನೋಡಿರಿ, ಈಗ ನೋಡಿ ನಾನು ಈಗ ಕರೆಕ್ಟ್ ಮಾಡ್ಕೋತೀನಿ ರೀ ಫ್ರೆಂಡ್ಸ್. ಇನ್ನೊಂದು ಸ್ವಲ್ಪ ಮೊಸರು ಇತ್ತು ರೀ, ಆ ಮೊಸರನ್ನು ತೊಗೊಂಡು ಹಾಕೋತಿದ್ದೀನಿ ನಾನು. ನೀವು ಇಲ್ಲಿ 1 ಕಪ್ ರವೆ ತೊಗೊಂಡ್ರಿ ಅಂದ್ರೆ ಒಂದು ಅರ್ಧ ಕಪ್ ಮೊಸರು ಇದ್ರೆ ಸಾಕು ರೀ. ಪೂರ್ತಿಯಾಗಿ ರವೆ ಮೊಸರಿನಾಗೆ ಕಲಿಸ್ಬೇಕಂತ ಏನಿಲ್ಲ, ನಾನು ಸ್ವಲ್ಪ ಅದಿಷ್ಟೇ ಹಾಕಿಕ್ಲಿ ಅಂತ ಹೇಳ್ಬಿಟ್ಟು ಕಲಿಸ್ತಿದ್ದೀನಿ.
ಈಗ ಇದ್ರೊಳಗೆ ತರಕಾರಿಯನ್ನು ಕಟ್ ಮಾಡಿಕೊಂಡಿನಲ್ರಿ, ಅದನ್ನು ಹಾಕ್ತೀನಿ.
ಈಗ ಇದಕ್ಕೊಂದು ಸತಿ ಚಂದ ಕಲಿಸ್ಕೋಬೇಕ್ರಿ.
ಫ್ರೆಂಡ್ಸ್, ಈಗ ನಾನು ಇದ್ರೊಳಗೆ ಸ್ವಲ್ಪ ಜೀರಿಗೆ ಹಾಕೋತಿದ್ದೀನಿ ರೀ. ನೀವು ಈ ಜೀರಿಗೆ ಬೇಡ ಅಜ್ವಾನ್ ಹಾಕೋತಿ ಅಂದ್ರೂ ಹಾಕೋಬೋದು ಸ್ವಲ್ಪ. ಹಾಗೆ ಸ್ವಲ್ಪ ತಿಂಬ ಸೋಡಾ ಅಂದ್ರೆ ಅಡುಗೆ ಸೋಡಾ ಏನಂತಾರಲ್ಲ ರೀ, ಅದನ್ನು ಹಾಕೋತಿದ್ದೀನಿ. ಅಡುಗೆ ಸೋಡಾ ಹಾಕಿದ್ರೆ ಸ್ವಲ್ಪ ಉಬ್ಬಿ ಬರ್ತಾವೆ, ಹಾಗೆ ಸಾಫ್ಟಾಗಿ ಬರ್ತಾವೆ ರೀ ದಿಢೀರ್ ಮಾಡ್ಕೊಂಬ ಸಲಿಂದ. ಈಗ ಒಂದು ಸತಿ ಚಂದ ಮಿಕ್ಸ್ ಮಾಡ್ಕೋತೀನಿ ನಾನು. ಈಗ ಇದಕ್ಕೆ ನಾನು ಸ್ವಲ್ಪ ಸ್ವಲ್ಪನೇ ನೀರಾಗ ಚಂದ ಮಿಕ್ಸ್ ಮಾಡ್ಕೋತೀನಿ ರೀ. ಎಲ್ಲೂ ಉಂಡೆ ಉಂಡೆ ಅದನ್ನು ಇರಬಾರ್ದು, ಚಂದ ದೋಸೆದ ಹಿಟ್ಟು ಯಾವ ಥರ ಕಲ್ಸ್ಕೊತೀವಲ್ವ ಆ ಥರ ಸ್ವಲ್ಪ ಸ್ವಲ್ಪನೇ ನೀರಾಗ ಕಲ್ಸ್ಕೊಬೇಕ್ರಿ. ಈಗ ಇದಕ್ಕೆ ನಾನು ಉಪ್ಪು ಹಾಕ್ತಿದ್ದೀನಿ ರೀ. ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ನೋಡ್ಕೊಂಡು ಹಾಕಿರಿ. ಮತ್ತು ನಾವು ಆಮೇಲೆ ಒಂದು ಒಂದು ರೌಂಡ್ ಮಾಡ್ಕೊಂಡು ಟೇಸ್ಟ್ ನೋಡ್ನು ಮತ್ತು ನೆಕ್ಸ್ಟ್ ಹಾಕೋಬೋದು.
ಕ್ಯಾರೆಟ್, ಟೊಮೆಟೊ ಎಲ್ಲ ಮಿಕ್ಸ್ ಮಾಡಿ ಕಲಸಿದೇವಲ್ರಿ, ಚಂದ ಕಲರ್ಫುಲ್ಲಾಗಿ ಬರ್ತಾವೆ. ಈಗ ನೋಡಿರಿ, ಈ ಥರ ಇರಬೇಕು. ಈಗ ನಾನು ಇದಕ್ಕೊಂದು 10 ನಿಮಿಷ ಹಂಗೆ ನೆನೆಲಕ್ಕೆ ಬಿಡ್ತೀನಿ ಫ್ರೆಂಡ್ಸ್. ಈಗ ಇದು ನೆನೆತನ ಚಟ್ನಿ ಮಾಡಂಬರ್ರಿ. ಚಟ್ನಿ ಮಾಡ್ಲಿಕ್ಕೆ ಏನೊಂದು ಸ್ವಲ್ಪ ಪುಟಾಣಿ, ಸ್ವಲ್ಪ ಶೇಂಗಾ ಬೀಜ ತೊಗೊಂಡೀನಿ ನಾನು. ಹೆಂಗೆ ಮಾಡ್ತೀನಿ ಅಂತ ತೋರಿಸ್ತೀನಿ ಬರ್ರಿ ಫ್ರೆಂಡ್ಸ್. ಈಗ ನೋಡಿರಿ, ಶೇಂಗಾ ಬೀಜ ಹುರ್ಕೊಳಕ್ಕೆ ನಾನು ಒಂದು ಬಾಳ್ಗೆ ತೊಗೊಂಡೀನಿ. ಈಗ ನೋಡಿರಿ, ಸ್ವಲ್ಪ ಬಾಳ್ಗೆ ಕಾಯ್ದಿದೆ. ಈಗ ನಾನು ಶೇಂಗಾ ಬೀಜನ ಹಾಕೋತೀನಿ. ಇವು ಚಂದ ಹುರ್ಕೊಂಡು ಬರ್ತೀನಿ ರೀ ನಾನು. ನಮಗೆ ಯಾವ್ದು ಹೆಂಗೆ ಮಾಡಬೇಕು ಅಂತೇಳಿ ಐಡಿಯಾನೂ ಸಿಗ್ತದೆ ರೀ. ನೀವು ಕೂಡ ಒಂದು ಸತಿ ಮಾಡಿ ನೋಡಿರಿ. ಈಗ ನೋಡಿರಿ, ಶೇಂಗಾ ಬೀಜ ಈ ಹುರ್ದವಲ್ರಿ. ಈಗ ಇದ್ರಾಗೆ ನಾನು ಪುಟಾಣಿ ಹಾಕ್ತಿದ್ದೀನಿ. ಪುಟಾಣಿ ಏನು ಜಾಸ್ತಿ ಹುರ್ಕೊಂಬ ಅವಶ್ಯಕತೆ ಇರಲ್ಲ ರೀ, ಸುಮ್ಮನೆ ಜಸ್ಟ್ ಗರಂ ಆದ್ರೆ ಸಾಕು. ಈಗ ನೋಡಿರಿ, ನಾನು ಗ್ಯಾಸ್ ಬಂದ್ ಮಾಡ್ಲತ್ತೀನಿ. ಇದ್ರೊಳಗೆ ಕೊಬ್ಬರಿ ಎಲ್ಲ ಹಾಕ್ತಾರೆ ಫ್ರೆಂಡ್ಸ್, ನಾನು ಹಾಕ್ಲತ್ತಿಲ್ಲ, ನನ್ನ ಹತ್ರ ಇಲ್ಲ ಅಂಥೇಳಿ. ಫ್ರೆಂಡ್ಸ್, ಈಗ ನೋಡಿರಿ, ಶೇಂಗಾ ಪುಟಾಣಿ ಹುರ್ಕೊಂಡಿದ್ದೈತಲ್ಲ, ಈಗ ಒಂದು 6 ಹಸಿಮೆಣ್ಸಿನ್ಕಾಯಿ ತೊಗೊಂಡೇನಿ ರೀ, ಹಸಿವು ಚಟ್ನಿಗೆ ಬೇಕಂತ ಹೇಳಿ. ಈಗ ನೋಡಿರಿ, ಬಾಳಿಗೆ ಸ್ವಲ್ಪ ಎಣ್ಣೆ ಹಾಕ್ತಿದ್ದೀನಿ ನಾನು. ಈಗ ಹಸಿಮೆಣ್ಸಿನ್ಕಾಯಿನ ಹಾಕೋತಿದ್ದೇನೆ ರೀ. ಇವು ಚಂದ ಸ್ವಲ್ಪ ಹುರ್ಕೋಬೇಕು. ಕೆಲವೊಬ್ರು ಹಾಗೆ ಹಾಕ್ತಾರೆ ರೀ, ನಾವು ಹುರ್ಕೊಂಡು ಹಾಕ್ದೇವು ಅಂದ್ರೆ ಟೇಸ್ಟ್ ಚಂದ ಬರ್ತದೆ. ಹಸಿ ಹಸಿ ಇರೋದಿಲ್ಲ ನಾವು ಹುರ್ಕೊಂಡು ಹಾಕ್ದೇವು ಅಂದ್ರೆ. ನೋಡಿರಿ, ಗ್ಯಾಸ್ ಆಫ್ ಮಾಡ್ತಿದ್ದೀನಿ ನಾನು. ನೀವು ನೋಡ್ತಿರ್ಬೋದು ಚಂದ ಹುರ್ದೇವ. ಈಗ ಇದ್ರೊಳಗೆ ಒಂದು ಉಳ್ಳಾಗಡ್ಡಿನ ಹಾಕ್ತಿದ್ದೀನಿ ರೀ, ಒಂದು 8-9 ಪೀಸು. ಸೊ ಖಾಲಿ ಜಸ್ಟ್ ಗರಂ ಆದ್ರೆ ಸಾಕು ಫ್ರೆಂಡ್ಸ್, ಯಾಕಂದ್ರೆ ನಾನು ಗ್ಯಾಸ್ ಅವಾಗಲೇ ಆಫ್ ಮಾಡಿದ್ದೀನಿ ಹಂಗಾಗಿ.
ಫ್ರೆಂಡ್ಸ್ ನೋಡ್ರಿ, ನಾನು ಹುರಿದುಕೊಂಡಿರೋ ಶೇಂಗಾ ಬೀಜ ಪುಟಾಣಿ ಒಂದು ಮಿಕ್ಸಿ ಜಾರ್ನಾಗ ಹಾಕ್ಕೊಳತ್ತೀನಿ. ಹಾಗೆ ಒಂದಿಷ್ಟು ಹುಂಚಿಕಾಯಿ ತೊಗೊಂಡೀನಿ ರೀ. ಜಲ್ದಿ ಖರಾಬ್ ಆಗಲ್ಲ ಹುಂಚಿಕಾಯಿ ಹಾಕ್ದೆವು ಅಂದ್ರೆ. ಹಾಗೆ ಹುರ್ಕೊಂಡಿರೋ ಹಸಿಮೆಣ್ಸಿನ್ಕಾಯಿ, ಹಾಗೆ ಬೆಳಗಡ್ಡೆ. ನೀವು ನೋಡ್ತಿರ್ಬೋದು, ಗ್ಯಾಸ್ ಆಫ್ ಮಾಡಿದ್ಮೇಲೆ ಭೀ ಬೆಳಗಡ್ಡೆ ಹಾಕಿನಿ, ಫ್ರೈ ಎಷ್ಟು ಚಂದ ಆಗ್ಯಾವ ಅಂಥೇಳಿ. ಈಗ ನೋಡಿರಿ, ಸ್ವಲ್ಪ ಕೊತ್ತಂಬರಿ. ನಮಗೆ ಸೇಮ್ ಹೋಟೆಲ್ ಟೇಸ್ಟೇ ಬರಬೇಕು, ಚಟ್ನಿ ಹೋಟೆಲ್ದಾಗ ಯಾವ ಥರ ಸಿಗ್ತದೆ ಅದೇ ಥರ ಮಾಡಬೇಕು ಅಂದ್ರೆ ಈ ಸೀಕ್ರೆಟ್ ಹಾಕಿ ಫ್ರೆಂಡ್ಸ್. ಉಳ್ಳಾಗಡ್ಡಿ ಹಾಕಿ ಒಂದು ನಾಲ್ಕು ನೋಡಿ ಈ ಥರ ಕಟ್ ಮಾಡಿಕೊಂಡು ಒಂದು ನಾಲ್ಕು ಪೀಸ್ ತೊಗೊಂಡಿದ್ದೀನಿ ನಾನು, ಇದನ್ನು ಹಾಕ್ತಿದ್ದೀನಿ. ಈಗ ಇದಕ್ಕೆ ಉಪ್ಪು ಹಾಕ್ತಿದ್ದೀನಿ ಫ್ರೆಂಡ್ಸ್ ನಾನು. ಈಗ ನೋಡಿ, ಒಂದು ಅರ್ಧ ಚಮಚದಷ್ಟು ಉಪ್ಪು ಹಾಕ್ತಿದ್ದೀನಿ. ಹಾಗೆ ಸ್ವಲ್ಪ ಸ್ವಲ್ಪ ನೀರು ಹಾಕ್ತೀನಿ ರೀ ನಾನು. ಹೇಗೆ ಮಿಕ್ಸಿ ಮಾಡ್ಕೊಂಡು ಬರ್ತೀನಿ ಫ್ರೆಂಡ್ಸ್ ನಾನು ಚಟ್ನಿ ಮಾಡ್ಲಿಕ್ಕೆ. ಚಂದ ನುಣ್ಣಗೆ ಪೇಸ್ಟ್ ಆಗತ್ತನ ಮಿಕ್ಸಿ ಮಾಡ್ಕೊಂಡು ಬರ್ತೀನಿ ರೀ. ಫ್ರೆಂಡ್ಸ್ ನೋಡಿರಿ, ಮಿಕ್ಸಿ ಮಾಡ್ಕೊಂಡು ಬಂದಿದ್ದಾಯಿತು. ನೋಡಿರಿ ಎಷ್ಟು ಮಸ್ತ್ ಮಿಕ್ಸಿ ಆಗ್ಯದ ಅಂಥೇಳಿ, ನುಣ್ಣಗಾಗ್ಯದ ಫ್ರೆಂಡ್ಸ್, ಪೇಸ್ಟ್ ಥರನೇ ಆಗ್ಯದ. ಈ ಥರ ಆಯಿತು ಅಂದ್ರೆ ಚಟ್ನಿ ಟೇಸ್ಟ್ ಆಗ್ತದೆ, ಹಾಗೆ ಗಟ್ಟಿಯಾಗೂ ಚಂದ ಬರ್ತದೆ ರೀ. ಈಗ ನೋಡಿರಿ, ಚಟ್ನಿಗೆ ಒಗ್ಗರಣೆ ಹಾಕ್ತೀನಿ ನಾನು. ಯಾವ ಬಾಳ್ಗ್ಯಾಗ ಶೇಂಗಾ ಪುಟಾಣಿ ಹುರ್ಕೊಂಡಿನಲ್ರಿ, ಅದೇ ಬಾಳ್ಗ್ಯಾಗ ಒಗ್ಗರಣೆ ಹಾಕ್ತೀನಿ, ಅಂದ್ರೆ ಫೋಣಿ ಹಾಕ್ತೀನಿ. ಇದಕ್ಕೆ ಸ್ವಲ್ಪ ಎಣ್ಣೆ ಹಾಕೋತಿದ್ದೀನಿ ರೀ. ಫ್ರೆಂಡ್ಸ್ ನೋಡಿರಿ, ಈಗ ಎಣ್ಣೆ ಕಾಯ್ದದ್ರಿ. ಈಗ ಇದ್ರೊಳಗೆ ನಾನು ಒಣಗಿ ಮೆಣಸಿನ್ಕಾಯಿ ಹಾಕೋತಿದ್ದೀನಿ ರೀ. ಈ ಥರ ಮುರಿದ್ಬಿಟ್ಟು ಹಾಕೊಲತ್ತೀನಿ. ಹಾಗೆ ಒಂದು ಚಮಚ ಕಡ್ಡಿಬೇಳೆ, ಒಂದು ಚಮಚದಷ್ಟು ಉದ್ದಿನಬೇಳೆ ಹಾಕ್ತಿದ್ದೀನಿ ರೀ. ಕಡ್ಡಿಬೇಳೆ ಉದ್ದಿನಬೇಳೆ ಫೋನ್ಗಿಗೆ ಹಾಕ್ದೆ ಅಂದ್ರೆ ಟೇಸ್ಟ್ ಮಸ್ತ್ ಬರ್ತದೆ ರೀ, ಹಾಗೆ ಕಲರ್ ಕೂಡ ಚಂದ ಬರ್ತದೆ ಫ್ರೆಂಡ್. ನಾನಿಲ್ಲಿ ಕರಿಬೇವು ಹಾಕ್ತಿಲ್ಲ, ನನ್ನ ಹತ್ರ ಕರಿಬೇವು ಇಲ್ಲ ಅಂಥೇಳಿ. ಈಗ ನೋಡಿರಿ, ಸ್ವಲ್ಪ ಸಾಸ್ವೆ ಜೀರಿಗೆ ಹಾಕ್ತಿದ್ದೀನಿ. ಇಲ್ಲ ನೀವು ಸಾಸ್ವೆ ಬೇಡ, ಬರೀ ಜೀರಿಗೆ ಅಂದ್ರೂ ಹಾಕೋಬೋದು ರೀ. ಈಗ ನೋಡಿರಿ, ಇದ್ರಾಗ ನಾನು ಸ್ವಲ್ಪ ಸ್ವಲ್ಪ ಅರಿಶಿನ ಹಾಕ್ತೀನಿ ಫ್ರೆಂಡ್ಸ್, ಕಲರ್ಗೋಸ್ಕರ. ನೀವು ಇಷ್ಟ ಇದ್ದರೆ ಹಾಕೋಬೋದು, ಇಲ್ಲ ಅಂದ್ರೆ ಇಲ್ಲ. ಈಗ ನೋಡಿರಿ, ಈ ಚಟ್ನಿ ರುಬ್ಬಿಕೊಂಡಿನಲ್ಲ, ಇದು ಹಾಕ್ತಿದ್ದೀನಿ ರೀ ನಾನು ಇದ್ರೊಳಗೆ.
ನಾನು ಗ್ಯಾಸ್ ಆಫ್ ಮಾಡ್ತಿದ್ದೀನಿ ಫ್ರೆಂಡ್ಸ್, ಯಾಕಂದ್ರೆ ಈ ಚಟ್ನಿ ಕಾಸ್ಕೊಂಬಲ್ರಿ ಪೊಂಗಿ ಹೊಡೆದಿದ್ಮೇಲೆ. ಈಗ ನೋಡ್ರಿ, ಮಿಕ್ಸಿ ಡಬ್ಬಿಗೆ ಸ್ವಲ್ಪ ನೀರು ಹಾಕ್ಲತ್ತೀನಿ ನಾನು. ನೋಡ್ಕೊಂಡು ನೀರು ಹಾಕೋರಿ, ನಿಮಗೆ ಯಾವ ಥರ ಬೇಕೋ ಆ ಥರ ಮಾಡ್ಕೋಬೋದು ಚಟ್ನಿ. ಹಾಕನಮ್ಮ ಹಾಕ. ಹಾಂ, ಕೂದಲು ಎಳಿತಾಳ ಯಾರು? ನೋಡ್ರಿ, ನಾನು ಇನ್ನೊಂದು ಥೋಡೆ ನೀರು ಹಾಕಿ ಈ ಥರ ಮಾಡ್ಕೊಳತ್ತೀನಿ. ಇಷ್ಟು ಸಾಕು ಫ್ರೆಂಡ್ಸ್ ನಮಗೆ. ಜಾಸ್ತಿ ಪತ್ಲನೂ ಬೇಡ, ಜಾಸ್ತಿ ಗಟ್ಟಿನೂ ಇರಬಾರ್ದು ರೀ. ಈ ಥರ ಇತ್ತಂದ್ರೆ ಸಾಕು ಫ್ರೆಂಡ್ಸ್. ನೋಡಿರಿ, ಚಟ್ನಿ ರೆಡಿ ಆಗಿದೆ. ಈಗ ಇದನ್ನು ನಾನು ಸೈಡಿಗೆ ತೆಗೆದಿಕ್ಕೋತೀನಿ ಫ್ರೆಂಡ್ಸ್. ಈಗ ಬರ್ರಿ, ನಾವು ಏನು ಕಲ್ಸಿಕ್ಕಿದ್ದೀವಲ್ರಿ ಗುಳ್ಪಂಗಡಿ ಹಾಕ್ಲಕ್ಕ, ಇದು ನೋಡಮ್ ಹೆಂಗಾಗ್ಯದ ಅಂಥೇಳಿ. ನೋಡಿರಿ, ಸ್ವಲ್ಪ ನೆಂದದ 10 ನಿಮಿಷ ಹಂಗೆ ಚಂದ ಆಗ್ಯದ ಫ್ರೆಂಡ್ಸ್. ಈಗ ಸ್ವಲ್ಪ ಗಟ್ಟಿ ಅನ್ಸತ್ತದ, ಇನ್ನೊಂದು ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೋತೀನಿ ನಾನು. ನೋಡಿರಿ, ಈಗ ಇದು ಚಂದ ಆಗ್ಯದ ಫ್ರೆಂಡ್ಸ್. ಈಗ ನಾನು ಗ್ಯಾಸ್ ಮೇಲೆ ಗುಳ್ಪಂಗಡಿ ಮಾಡೋ ತವ ತೊಗೊಂಡೇನಿ ರೀ.
ಈಗ ನೋಡ್ರಿ, ಹಂಚು ಚಂದ ಕಾಯ್ದದ, ಈಗ ಎಣ್ಣೆ ಹಚ್ತೀನಿ.
ಈಗ ನೋಡಿರಿ, ಹಂಚಿಗೆಲ್ಲ ಹಚ್ಕೊಂಡು ಬರ್ತೀನಿ ಸ್ವಲ್ಪ ಸ್ವಲ್ಪ. ಈ ಥರ ಕಡಿಗೆ ಬಿಟ್ಟಿವಿ ಅಂದ್ರೆ ಫುಲ್ ಆಗ್ತದೆ ಫ್ರೆಂಡ್ಸ್. ಇಲ್ಲ ಬ್ರಷ್ ಇತ್ತು ನಿಮ್ಮ ಹತ್ರ, ಬ್ರಷ್ಲಿಂದ ಹಚ್ಚಿದ್ರೆ ಬಕ್ಕುಳ್ ಚಂದ ಬರ್ತದೆ, ಹಾಗೆ ಎಣ್ಣೆನೂ ವೇಸ್ಟ್ ಆಗಲ್ಲ. ನೋಡಿರಿ, ಈ ಥರ ಎಣ್ಣೆ ಹಾಕ್ಕೊಂಡು ಹೊಂಟಿದ್ದೀನಿ ನಾನು ಅಪ್ಪಮ್ಮ ಹಾಕ್ಲಕ್ಕ.
ಫ್ರೆಂಡ್ಸ್ ನೋಡಿರಿ, ಈಗ ಹಂಚಿನ ತುಂಬ ಎಲ್ಲ ಎಣ್ಣೆ ಹಾಕಿದಾಯಿತು. ಈ ಥರ ಎಲ್ಲ ಕಡೆ ಸ್ಪ್ರೆಡ್ ಮಾಡ್ಬೇಕ್ರಿ ಎಣ್ಣೆ. ಯಾಕಂದ್ರೆ ಫಸ್ಟ್ ಒಂದು ಸತಿ ಏನು ಹಾಕ್ತೀವಲ್ರಿ, ಒಂದು ರೌಂಡು ಸ್ವಲ್ಪ ಸ್ವಲ್ಪ ಮೆತ್ಕೋತವ. ಎಲ್ಲ ಕಡೆ ಎಣ್ಣೆ ಬಿತ್ತು ಅಂದ್ರೆ ಸ್ವಲ್ಪ ಮೆತ್ಕೊಂಬಲ್ಲ. ನೆಕ್ಸ್ಟ್ ಹಾಕ್ತೀವಲ್ರಿ ಸೆಕೆಂಡ್ ರೌಂಡು ಮಸ್ತ್ ಅಂದ್ರೆ ಮಸ್ತ್ ಬರ್ತಾವೆ ರೀ. ಫಸ್ಟ್ ರೌಂಡು ಸ್ವಲ್ಪ ಕಷ್ಟ ಆಗ್ತದೆ ಅಷ್ಟೇ. ಈಗ ಅಷ್ಟು ಅಷ್ಟು ಕಡೆ ಈ ಥರ ಎಲ್ಲ ಕಡೆ ಎಣ್ಣೆನ ಹಚ್ಕೊಂಡು ಬರಬೇಕು. ಬ್ರಷ್ಲಿಂದ ಮಸ್ತ್ ಬರ್ತದೆ ಫ್ರೆಂಡ್ಸ್, ನನ್ನ ಹತ್ರ ಬ್ರಷ್ ಇಲ್ಲ ಫ್ರೆಂಡ್ಸ್. ಇಲ್ಲಿ ನೀವು ಅನ್ಕೋತಿರ್ಬೋದು ದಿಢೀರ್ ಅಂಥೇಳಿ ಪಡ್ಡು ಮಾಡ್ಬೋದು ಅಂತ ಅಂದಾರ, ಬಟ್ 22 ಮಿನಿಟ್ಸ್ 20 ಮಿನಿಟ್ಸ್ ಆಗ್ಲತ್ತದ ಅಂಥೇಳಿ. ಇಲ್ಲಿ ನಾನು ಚಟ್ನಿ ಹಾಗೆ ಗುಳ್ಪಂಗಡಿ ಹಾಕೋ ವಿಡಿಯೋ ಎರಡೂ ಒಂದ್ರಾಗೆ ಹಾಕೋದ್ರಲ್ಲಿಂದ ವಿಡಿಯೋ ಸ್ವಲ್ಪ ಲಾಂಗ್ ಆಗ್ತದೆ ಫ್ರೆಂಡ್ಸ್ ಅಷ್ಟೇ. ಬಟ್ ಭಾಳ ಅಂದ್ರೆ ಭಾಳ ಜಲ್ದಿ ಮಾಡ್ಕೋಬೋದು. ಕೆಲವೊಂದು ಕಡೆ ಪಡ್ಡು ಅಂತಾರೆ, ಈಗ ನಾವು ಗುಳ್ಪಂಗಡಿ ಅಂತೀವಿ, ಕೆಲವೊಂದು ಕಡೆ ಅಪ್ಪಮ್ ಅಂತಾರೆ ರೀ. ನಾವು ಮನೆಗೆ ಯೂಸ್ ಮಾಡೋ ವರ್ಡ್ ಅಂದ್ರೆ ಗುಳ್ಪಂಗಡಿನೇ ಅಂತೀವಿ. ಈಗ ನೋಡಿರಿ, ಎಲ್ಲ ಕಡೆ ಹಚ್ಕೊಂಡಿದ್ದಾಗಿದೆ. ಈಗ ಒಂದು ಸತಿ ಹಿಟ್ಟನ್ನ ಕಲ್ಸ್ಕೊಂಡ್ಬಿಟ್ಟು ಈ ಥರ ಒಂದೊಂದ್ರಾಗೆ ಹಾಕ್ಕೊಂಡು ಬರ್ತೀನಿ ರೀ ನಾನು.
ಈಗ ಇದ್ರೊಳಗೆ ಅರ್ಶಿನ ಹಾಕಿಲ್ಲಲ್ಲ ಫ್ರೆಂಡ್ಸ್ ನಾನು, ಇದ್ರೊಳಗೆ ಸ್ವಲ್ಪ ಅರ್ಶಿನ ಹಾಕೋತಿದ್ದೀನಿ.
ಚಂದ ಮಿಕ್ಸ್ ಮಾಡ್ಕೊಂಡು ಕೆಲವೊಬ್ರಿಗೆ ಅರ್ಶಿನ ಇಷ್ಟ ಆಗ್ತದೆ, ಕೆಲವೊಬ್ರಿಗೆ ಇಷ್ಟ ಆಗಲ್ಲ. ಹಂಗಂತ ಹೇಳಿ ಇದು ಅರ್ಶಿನ ಹಾಕಿದ್ದೀನಿ, ಇದನ್ನು ಹಾಕ್ತಿದ್ದೀನಿ. ಹಾಂ, ಆತ ಪ್ಲೇಟ್ ಹಾಕ್ತೈತೆ, ಹಿಂಗೆ ಬಕ್ಕುಳ ಅರ್ಜೆಂಟ್ ಅದ ಇಷ್ಟು. ಈಗ ಅದೇ ಥರ ಇದ್ರೊಳಗೂ ತುಂಬ ತುಂಬ್ಕೊಂಡು ಬರ್ಬೇಕು ರೀ. ಈಗ ನೋಡಿರಿ, ಗ್ಯಾಸ್ ಫುಲ್ ಇಕ್ಕಿದ್ದೀನಿ. ಹಾಗೆ ಪ್ಲೇಟ್ನ ಮುಚ್ಕೊಂಡು ಬರ್ತೀನಿ ರೀ ನಾನು. ಫ್ರೆಂಡ್ಸ್ ನೋಡಿರಿ, ಈಗ ಇದಕ್ಕೂ 2 ನಿಮಿಷ ಆಗಿದೆ. ಈಗ ನಾನು ಗ್ಯಾಸ್ ಬರೀಕ್ ಇಕ್ಲತ್ತೀನಿ ರೀ. ನೋಡಿರಿ, ನೋಡ್ತಿರ್ಬೋದು ನೀವು, ಮ್ಯಾಲಿಂದೆಲ್ಲ ಒಣಗ್ಯದ, ಹಸಿ ಹಸಿದ್ದೆಲ್ಲ. ಈಗ ಸ್ವಲ್ಪ ಎಣ್ಣೆ ಹಾಕೋತೀನಿ ರೀ ನಾನು, ತೆಗಿಲಕ್ಕೆ ಈಸಿ ಆಗ್ತದೆ. ರವೆ ಇರ್ತದಲ್ಲ ರೀ, ಅಂಟ್ಕೋತದ. ಈಗ ನೋಡಿರಿ, ಗ್ಯಾಸ್ ಬಾರಿಕ್ ಇಕ್ಕೊಂಡೀನಿ ನಾನು.
ಈಗ ಅಷ್ಟು ಗುಳ್ಪಂಗಡಿನೂ ಈ ಥರ ತಿರ್ಯಾಕೊಂಡು ಬರ್ಬೇಕು ರೀ. ನೋಡಿರಿ ಫ್ರೆಂಡ್ಸ್, ಈಸಿಯಾಗಿ ಹೊಂಟವ ತಿರ್ಯಾಕ್ಲಕ. ಇದು ನಿಮಗೆ ಸೆಕೆಂಡ್ ರೌಂಡ್ದಾಗ ರೌಂಡ್ ತೋರಿಸ್ಲತ್ತೀನಿ ಫ್ರೆಂಡ್ಸ್. ಫಸ್ಟ್ ರೌಂಡ್ ಮಸ್ತ್ ಬಂದವ, ಬಟ್ ನಾ ಅರ್ಶಿನ ಹಾಕಿದ್ದಿಲ್ಲ ರೀ ಅದ್ರೊಳಗೆ. ಹಾಗೆ ನಮ್ಮ ಆಯುಷು ನನಗೆ ತಿಲ್ಲಕ್ಕೆ ಕೊಡು ತಿಲ್ಲಕ್ಕೆ ಕೊಡು ಅಂತ ಅಳ್ಳತ್ತೀನು. ವೀಡಿಯೋ ಕ್ಲಿಯರಾಗಿ ಬಂದಿದ್ದಿಲ್ಲ, ಹಂಗಂತ ಹೇಳೋದು ಕಟ್ ಮಾಡೀನಿ ರೀ, ವೀಡಿಯೋ ಡಿಲೀಟ್ ಮಾಡಿದ್ದೀನಿ. ಅದಕ್ಕೆ ನಿಮಗೆ ಸೆಕೆಂಡ್ ರೌಂಡ್ ತೋರಿಸ್ತಿದ್ದೀನಿ ಫ್ರೆಂಡ್ಸ್. ಇದ್ರೊಳಗೆ ನಾನು ತರಕಾರಿ ಎಲ್ಲ ಹಾಕಿದ್ದೀನಲ್ರಿ, ನೋಡ್ಲಕ್ಕೂ ಚಂದ ಆಯ್ತದ. ಹಾಗೆ ಹೆಲ್ದಿ ಫುಡ್. ಇದ್ರೊಳಗೆ ಗಜ್ಜರಿ, ಉಳ್ಳಾಗಡ್ಡಿ ಅವೆಲ್ಲ ಹಾಕಿದ್ರಿಂದ ಹೆಲ್ತಿಗೆ ಫುಲ್ ಬೆನಿಫಿಟ್ ಆಗ್ತದೆ ರೀ. ಮಕ್ಳು ಕೆಲವೊಂದು ಮಕ್ಳು ತಿಂಬಲ್ಲ ಅವೆಲ್ಲ ತರಕಾರಿ ಹಾಕಿದ್ರೆ. ಅವರಿಗೋಸ್ಕರ ನೀವು ಖಾಲಿ ರವೆ ಮೊಸರು ಅದನ್ನು ಹಾಕಿ ಕಲ್ಸ್ಕೊಟ್ಟು ಮಾಡ್ಕೋಬೋದು. ಕಲರ್ನು ಮಸ್ತ್ ಬರ್ತದೆ, ಹಂಗೆ ಟೇಸ್ಟ್ ಕೂಡ ಭಾಳ ಚಂದ ಆಗ್ತಾವೆ ರೀ ನಾವು ಕ್ಯಾರೆಟ್ ಅವೆಲ್ಲ ಹಾಕೋದ್ರಿಂದ. ನೋಡಿರಿ, ಈಗ ಅಷ್ಟೂ ಇದೇ ಥರ ತಿರ್ಯಾಕೊಂಡು ಬರ್ತೀನಿ ನಾನು.
ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಯ್ತದ ಅಂತ ಅಂದ್ಕೊಂಡಿನಿ ಫ್ರೆಂಡ್ಸ್. ಹಾಗೆ ಯಾರೆಲ್ಲ ನನ್ನ ವಿಡಿಯೋ ಹೊಸದಾಗಿ ನೋಡ್ಲತ್ತೀರಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊರಿ, ಹಾಗೆ ಬೆಲ್ ಐಕನ್ನ ಕ್ಲಿಕ್ ಮಾಡ್ಕೊರಿ. ಇದರಿಂದ ಏನಾಯ್ತದ ಅಂದ್ರೆ ನಮ್ಮ ಮುಂದೆ ಹಾಕೋ ವಿಡಿಯೋಗಳ ನೋಟಿಫಿಕೇಷನ್ ಫಸ್ಟ್ ನಿಮಗೆ ಬರ್ತದೆ ರೀ. ಇದರಿಂದ ನೀವೇ ಫಸ್ಟ್ ವಿಡಿಯೋ ನೋಡ್ಬೋದು. ಬರ್ರಿ, ಈಗ ಇದನ್ನು ತಿರ್ಕೊಂಡಿದ್ದಾಯಿತು. ಅದನ್ನು ಗ್ಯಾಸ್ ಫುಲ್ಲಿಗೆ ಒಂದು 2 ನಿಮಿಷ ಬಿಡ್ತೀನಿ ರೀ. ಫ್ರೆಂಡ್ಸ್ ನೋಡಿರಿ, ಈಗ ಇದು 2 ನಿಮಿಷ ಆಗಿದೆ, ಬಂದಿರ್ಬೋದು ರೀ. ಹಾಂ, ಓಕೆನಾ. ಈಗ ನೋಡಿರಿ, ಫಸ್ಟ್ ಮಾಡೀವು, ಅರ್ಶಿನ ಹಾಕಿ ಮಾಡೀವು. ಚಂದ ಬೆಂದವ ಫ್ರೆಂಡ್ಸ್, ನೀವು ನೋಡ್ತಿರ್ಬೋದು.
ಈಗ ಅಷ್ಟು ಉಳಿದಿರೋ ಹಿಟ್ಟಿನಿಂದ ಇದೇ ಥರ ಹಾಕ್ಕೊಂಡು ಬರ್ತೀನಿ ರೀ. ಆಯಿತು ಫ್ರೆಂಡ್ಸ್, ಇಷ್ಟೇ ಈ ವಿಡಿಯೋ. ನಾನು ನಿಮಗೆ ಸ್ವಲ್ಪ ತೋರಿಸ್ಲತ್ತಿದ್ದೀನಿ ಅಷ್ಟೇ. ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗ್ಯದ ಅಂತ ಅಂದ್ಕೊಂಡಿನಿ. ಪ್ಲೀಸ್ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ ನಮ್ಮ ಚಾನಲ್ಗೆ. ಹಾಗೆ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ನಿಮ್ಮ ಸಪೋರ್ಟ್ ಇತ್ತು ಅಂದ್ರೆ ಇನ್ನೂ ಒಳ್ಳೊಳ್ಳೆ ವೀಡಿಯೋ ಹಾಕ್ಲಕ್ಕೆ ಟ್ರೈ ಮಾಡ್ತೀನಿ ರೀ ನಾನು. ನಿಮ್ಮ ಮಕ್ಳಿಗೆ ಕೂಡ ಮಾಡಿಕೊಡ್ರಿ. ಭಾಳ ಅಂದ್ರೆ ಭಾಳ ಇಷ್ಟಪಟ್ಟು ತಿಂತಾರೆ. ಮಮ್ಮಿ ಚಂದಾಗ್ಯದ ಚಂದಾಗ್ಯದ ಅಂತ ಹೇಳ್ತಾರೆ ರೀ. ನಿಮ್ಮ ಮನೆಗೆ ಎಲ್ರಿಗೂ ಮಾಡಿಕೊಡ್ರಿ ನೀವು.